ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ JAVALI Kotresh. ಚಿತ್ರರಂಗ ಎನ್ನೋ ಮೇರು ಶಿಖರದಲ್ಲಿ ಮೇರು ನಟರಾಗಿ 50 ವರ್ಷ ಪೂರೈಸಿರುವ ನಮ್ಮ ಡೈಲಾಗ್ ಕಿಂಗ್ ಸಾಯಿ ಕುಮಾರ್ ಸರ್ ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತಾ, ನಾನಿಗೊಂದು ಸಣ್ಣ ಇನ್ಸಿಡೆಂಟ್ ಹೇಳಬೇಕು. ಅದಕ್ಕೂ ಮೊದಲು ಸತ್ಯ ಸನ್/ಆಫ್ ಹರಿಶ್ಚಂದ್ರ ಸಿನಿಮಾದಲ್ಲಿ ನನಗೊಂದು ಪುಟ್ಟ ಪಾತ್ರ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟ ನಿರ್ದೇಶಕರಾದ ಸಚಿನ್ ವಾಲಿ ಸರ್ ಅವರಿಗೆ ಕೃತಜ್ಞತೆಗಳನ್ನ ಸಲ್ಲಿಸ್ತೀನಿ. ಅವ್ರ ಜೊತೆ ಒಂದು ಸ್ಕ್ರೀನ್ ಶೇರ್ ಮಾಡ್ಕೊಂಡಿನಲ್ಲ, ಅದು ನನ್ನ ಪುಣ್ಯ ಅಂತ ಅನಿಸುತ್ತೆ. ಹೀಗೆ ನಮ್ಮ ಡೈಲಾಗ್ ಕಿಂಗ್ ಸಾಯಿ ಕುಮಾರ್ ಸರ್ ಅವರಿಗೆ ನಮ್ಮ ಗುರುರಾಯರು ಆರೋಗ್ಯ, ಐಶ್ವರ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಮತ್ತು ಇನ್ನೂ ಹಲವಾರು ಅವಕಾಶಗಳು ಅವರಿಗೆ ಸಿಗಲಿ ಅಂತ ಬೇಡ್ತಾ, ಅವರೇ ಅಭಿನಯಿಸಿರೋ ದುರ್ಗದ ಹುಲಿ ಸಿನಿಮಾದ ಒಂದು ಮದಕರಿ ನಾಯಕ ಒಂದು ಡೈಲಾಗ್ ಇದೆ, ಅದೊಂದು ಬಿಟ್ಟು ಹೇಳ್ಬಿಡ್ತೀನಿ. ತಲೆ ತಲೆಮಾರುಗಳಿಂದ ನಮ್ಮ ವಂಶದ ಕೀರ್ತಿಯನ್ನು ಕಾಪಾಡುತ್ತಾ, ಕುಲ ತಿಲಕಗಳ ತಲೆ ಕಾಯುತ್ತಾ, ಹೆತ್ತ ತಾಯಿಗೂ ಹೊತ್ತ ಮಣ್ಣಿಗೂ ಮಿಗಿಲಾಗಿ ಅಮ್ಮಂದಿರಿಗೆಲ್ಲ ದೊಡ್ಡಮ್ಮ ಹುಚ್ಚಂಗಮ್ಮ ಎಂದು ಕರೆಸಿಕೊಳ್ಳುವ ತಾಯೇ ಹುಚ್ಚಂಗಿ, ನಿನಗಿದೋ ಶರಣು. ಅಮ್ಮ, ಈ ಮದಕರಿ ಎಂದಿಗೂ ಯಾರನ್ನು ಏನನ್ನು ಬೇಡಿದವನಲ್ಲ. ಆದರಿಂದು ನಿನ್ನ ಅನುಗ್ರಹವನ್ನು ಬಯಸಿ ಬಂದಿರುವೆನು ತಾಯಿ. ದಿಕ್ಕಿಲ್ಲದ ಸಾಮ್ರಾಜ್ಯಕ್ಕೆ ಈ ದುರ್ಗದ ಕೋಟೆಯ ಕಳಶವನ್ನು ಕಾಪಾಡಲಿಕ್ಕೆ ಪ್ರಪಂಚದ ಜ್ಞಾನವನ್ನರಿಯದ ಹಸುಳೆಯನ್ನು ಕರೆತಂದು ಈ ಮಣ್ಣಿನ ಒಡೆಯನೆಂದು ಪಟ್ಟಾಭಿಷೇಕ ಮಾಡಿದೆ. ಆ ಕ್ಷಣದಿಂದ ಈ ಕ್ಷಣದವರೆಗೂ ನಮ್ಮನ್ನ, ನಮ್ಮವರನ್ನ, ನಮ್ಮ ಮಣ್ಣನ್ನ ಸದಾ ಶತ್ರುಗಳಿಂದ ಕಾಪಾಡುತ್ತಾ ನಮಗೆ ಬೆಂಗಾವಲಾಗಿ ನಿಂತಿರುವ ನಿನಗೆ ನಮ್ಮ ಮೇಲೆ ಕೋಪವೇಕೆ ತಾಯೇ? ನಮ್ಮ ಪೂಜೆ ಪುನಸ್ಕಾರಗಳಲ್ಲಿ ತಪ್ಪಾಯಿತೆ? ಹೋಮ ಹವನಗಳಲ್ಲಿ ದೋಷವಿತ್ತೆ? ಅಥವಾ ದಾನ ಧರ್ಮಗಳು ಕಡಿಮೆ ಆಯಿತೆ? ಮಾತಾಡು ತಾಯಿ, ಮಾತಾಡು. 2 ಸಂವತ್ಸರಗಳು, 2 ಸಂವತ್ಸರಗಳಿಂದ ಸತತವಾಗಿ ನಡೆಯುತ್ತಿರುವ ಈ ಯುದ್ಧದಲ್ಲಿ ಬಂಡೆ ಕಲ್ಲುಗಳೆಲ್ಲ ರಕ್ತದಿಂದ ಹೆಪ್ಪುಗಟ್ಟಿ ಕಾಲಿಟ್ಟಲ್ಲೆಲ್ಲ ಪಾದಗಳಿಗೆ ರಕ್ತಾಭಿಷೇಕವಾಗುತ್ತಿದೆ. ಯುದ್ಧದಲ್ಲಿ ಮಕ್ಕಳನ್ನು ಕಳೆದುಕೊಂಡ ಹೆತ್ತವರ ರೋದನೆ, ತಮ್ಮವರನ್ನು ಯುದ್ಧದಲ್ಲಿ ಕಳೆದುಕೊಂಡ ಹೆಂಗಸರ ಗೋಳು, ಕಿವಿಗೊಟ್ಟಲ್ಲೆಲ್ಲ ರಣಕಹಳೆಯ ಝೇಂಕಾರ, ಇದಕ್ಕೆಲ್ಲ ಅಂತ್ಯ ಎಂದು ತಾಯಿ. ಅಂದಿನ ಕಾರ್ತಾರ್ಜುನ ಇಂದಿನ ಹೈದರಾಲಿಯಾಗಿ ಪುನರ್ಜನ್ಮವನ್ನು ಪಡೆದು ಬಂದಿದ್ದಾನೆ. ಹಾಗೆ ಜನ್ಮವೆತ್ತಿ ಬಂದವನಿಗೆ ಮದಿಸಿದಾನೆಯ ಮದವಡಗಿಸಿ ಮದಕರಿಗಳೆಂಬ ಖ್ಯಾತಿಯನ್ನು ತಮ್ಮವರಿಗಾಗಿ ಉಳಿಸಿ ಹೋದ ಈ ಚಿತ್ರನಾಯಕ ನಮ್ಮ ವಂಶದ ಮೂಲಕಾರಕ.
ಶತ್ರುಗಳ ಪಾಳ್ಯಕ್ಕೆ ನುಗ್ಗಿ ಸಾಳುವ ನರಸಿಂಗರಾಯರ ಪಟ್ಟದ ಕುದುರೆಯನ್ನೇ ಹಾರಿಸಿಕೊಂಡು ಬಂದ ಮೋಟುಗೈ ತಿಮ್ಮಣ್ಣ ನಮ್ಮ ವಂಶದ ದೊಡ್ಡಣ್ಣ. ದೇವಪುರದ ಕೋಟೆಯಿಂದ ಹಿಡಿದು ಹರಪನಹಳ್ಳಿಯ ಕೋಟೆಯವರೆಗೂ ತನ್ನ ಆಧಿಪತ್ಯವನ್ನು ವಿಸ್ತರಿಸಿ ಕೆರೆಯ ಕೆರೆಯ ದಂಡನ್ನೇ ಒಡೆದೋಡಿಸಿದ ಗಾದ್ರಿಮಲೆ ಕಸ್ತೂರಿ ರಂಗಪ್ಪ ನಾಯಕ ನಮ್ಮ ನಾಯಕರ ಕುಲತಿಲಕ. ತನ್ನ ಗಂಡು ಗೊಡವೆಗಳಿಂದಲೇ ಶತ್ರುಗಳ ಶಿರವನ್ನು ಚೆಂಡಾಡಿ ತನ್ನ ಪರಾಕ್ರಮವನ್ನು ಇಡೀ ಕರುನಾಡಿಗೆ ಸಾರಿದ ಗಂಡು ಗೊಡವೆಗಳ ಸಜ್ಜ ಇಮ್ಮಡಿ ಮದಕರಿ ಭೂಪಾಲ ಸಮರದೋಳ್ ರಣಲೋಲ. ಹಿಡಿದ ಕತ್ತಿಯನ್ನು ಕೆಳಗಿಳಿಸದೆ ಸದಾ ಶತ್ರುಗಳ ಕತ್ತಿಯಿಂದಲೇ ತನ್ನ ಕತ್ತಿಗೆ ರಕ್ತಾಭಿಷೇಕ ಮಾಡಿಸಿ ವೀರ ವಿಜಯನಂತೆ ಮಿಂಚಿ ಮರೆಯಾದ ರಾಜ ಬಿಚ್ಚುಗತ್ತಿ ಭರಮಪ್ಪ ನಾಯಕ ನಮ್ಮ ನಾಯಕರ ಕುಲತಿಲಕ. ಇಂತಹ ರಣಕಲಿಗಳ ರಕ್ತವನ್ನು ಹಂಚಿಕೊಂಡು ಜನ್ಮ ತೆಳೆದ ಈ ರಣ ಭಯಂಕರ ಕಾಮಕೋಟಿ ಕುಲತಿಲಕ, ಗಂಡೆದೆಯ ಗಂಡ, ರಣ ಪ್ರಚಂಡ, ಗಂಡುಗೊಡಲಿಯ ಬಂಟ ಈ ರಾಜ ಮದಕರಿ ನಾಯಕನ ಯಾರೆಂಬುದನ್ನು ಆ ಸೀಳು ನಾಯಿ ನವಾಬರಿಗೆ ತೋರಿಸುವ ಕಾಲ ಸನ್ನಿಹಿತವಾಗುತ್ತಿದೆ. ಅಪ್ಪಣೆ ಕೊಡು ತಾಯೇ. ಧನ್ಯವಾದಗಳು.